ಈ ಗಾಡಿನ ನೀವ್ ಏನ್ ಅನ್ಕೊಂತೀರಾ ಗೊತ್ತಿಲ್ಲ, ಅವರ ಬಂಧು ಅಂತ ಹೆಸರಿಡ್ಬೋದು, ಇಲ್ಲ ರೈತನ ಮಿತ್ರ ಅಂತನಾರು ಕರಿಬೋದು, ಇಲ್ಲ ಒಂದು ಕೂಡು ಕುಟುಂಬದ ಮಿಡ್ಲ್ ಕ್ಲಾಸ್ ಕೂಡು ಕುಟುಂಬದ ಒಂದು ಒಳ್ಳೆಯ ರಥ ಅಂತಾನೆ ಹೇಳ್ಬೋದು. ಯಾಕ್ ಗೊತ್ತಾ ರೈತನ ಬಂಧು ಅಂತ ಅಂದೆ? ಬನ್ನಿ ತೋರಿಸ್ತೀನಿ ನೋಡಿ. ಹೆಚ್ಚು ಕಮ್ಮಿ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರು ಟ್ರಾವೆಲ್ ಮಾಡಿ ಇದನ್ನ ತರ್ತಾ ಇರೋದು ಮೆಣಸಿನ ಬಳ್ಳಿನ. ಸುಮಾರು ಐನೂರ ಐವತ್ತು ಬಳ್ಳಿ ಇದೆ ಇದ್ರಲ್ಲಿ ಈಗ ಆಲ್ಮೋಸ್ಟ್ ಆಲು. ನೋಡಿ, ಹಿಂದ್ಗಡೆ ಸೀಟ್ ಅಷ್ಟೇ ಕಿತ್ತಿದ್ದೀನಿ. ಸುಮಾರು ಎರಡ್ ಸಾವಿರದ ಮೂರನೇ ಮಾಡ್ಲು ಗಾಡಿ ಇದು. ಇದುವರೆಗೂ ಅದೇ ಪವರ್ ಇದೆ, ಅದೇ ತಾಕತ್ತಿದೆ, ಅದೇ ದಮ್ ಇದೆ. ಓಡ್ಸೋರಿಗೆ ಮಾತ್ರ ಬೀಜ ಹೆಚ್ಚು ಕಮ್ಮಿ ಹಂಡ್ರೆಡ್ ಹೊಡೆದ್ರೆ ಇಡೀ ರೋಡ್ ತುಂಬಾ ಹೋದಂಗ ಆಗುತ್ತೆ ನಿಮ್ಗೆ. ಇದು ನೋಡ್ಸಕ್ಕೆ ಅಷ್ಟೇ ಬೀಜ ಗಟ್ಟಿ ಇರ್ಬೇಕು, ಅಷ್ಟೇ ದಮ್ಮು ಬೇಕು. ಈಗ್ಲೂ ಅದೇ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಇನ್ನೇನ್ ಬೇಕು? ಎರಡ್ ಸಾವಿರದ ಮೂರರ ಗಾಡಿ ಅಂದ್ರೆ ಕಡಿಮೆನಾ? ಹೆಚ್ಚು ಕಮ್ಮಿ ನಮ್ದು ಕೂಡ್ ಕುಟುಂಬ ಅವಾಗ ಸುಮಾರು ಆ, ನಮ್ ತಂದೆಯವರು, ನಮ್ ದೊಡ್ಡಪ್ಪವರು, ಚಿಕ್ಕಪ್ಪ, ಚಿಕ್ಕಪ್ಪನ ಮಗ ಆಗಿರ್ಬೋದು, ದೊಡ್ಡಪ್ಪನ ಮಗ ಆಗಿರ್ಬೋದು, ನಮ್ ದೊಡ್ಡಪ್ಪನ ಮಕ್ಳು ಇಬ್ರಾಗಿರ್ಬೋದು, ಅಣ್ಣವ್ರ ಇಬ್ರಾಗಿರ್ಬೋದು. ಆಮೇಲೆ ಅವ್ರಿಗಿಂತ ಹೆಚ್ಚಾಗಿ ನಾನು ಈ ಗಾಡಿನ ಅಷ್ಟ್ರ ಮಟ್ಟಿಗೆ ಚೆಚ್ಚಾಕ್ಬಿಟ್ಟಿದೀನಿ. ಆದ್ರೂ ಅದೇ ಕಂಡೀಷನ್ ಅಲ್ಲಿ ಇದೆ, ಹಂಗೆ ಮೇಂಟೈನ್ ಮಾಡ್ಕೊಂಡ್ ಬಂದಿಯಾರಪ್ಪ. ಸೂಪರ್ ಕಂಡೀಷನ್ ಅಲ್ಲಿ ಇದೆ. ಏನಂತೆ ನಿರಂಜನ, ಸಾಲಿಡ್ ಆಗಿಲ್ಲ? ಹಾ, ಮಿಲ್ಲಿ ಇದ್ರಲ್ಲೇ ನಾವಂತೂ ಇದ್ರಲ್ಲೇ ಭತ್ತ ಹಾಕೊಂಡ್ ಹೋಗ್ಬಿಟ್ಟು ಮಿಲ್ಲೆ ಅಕ್ಕಿ ಮಾಡ್ಸ್ಕೊಂಡ್ ಬಂದ್ಬಿಡ್ತೀವಿ.
ಸೂಪರ್ ಇದೆ ಗಾಡಿ.
ಇದ್ರಲ್ಲೇ ಮತ್ತೆ ದನಕರುಗಳಿಗೆ ಫೀಡಿಂಗ್ ಫುಡ್ ಎಲ್ಲ ತರ್ತೀವಿ. ಇದ್ರಲ್ಲೇ ಸುಮಾರಷ್ಟು ಲೇಬರ್ಗಳನ್ನ ಕರ್ಕೊಂಡ್ ಬರ್ತೀವಿ. ನೀವು ಸಂಧಿ ಬಂದಿ ಎಲ್ಲ ಆರಾಮ ಮುಗಿಸ್ಕೊಂಡು ಹೋಗ್ಬೋದಪ್ಪ. ನಿಮ್ ಇದ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಇದ್ರಲ್ಲಿ ಹಾರನ್ ಆಗಲ್ಲ, ನಾವೇ ಹಾರನ್ ಹೊಡಿಬೇಕು ಪಾಯಿಂಟ್ ಪಾಯಿಂಟ್ ಅಂತ ಹೇಳಿ, ಇಲ್ಲ ಬಾಯಲ್ಲಿ ಕೂಗ್ಬೇಕು. ಅದೇನಪ್ಪಾ ಅಂದ್ರೆ ಒಂದು ಮಾತ್ರ ನಿಜ, ಇದು ಒಂದು ಕೂಡು ಕುಟುಂಬದ ರಥ ಅಂತಾನೂ ಹೇಳ್ಬೋದು, ಹಾಗೆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಐರಾವತ್ ಅಂತಾನೂ ಹೇಳ್ಬೋದು. ಅಷ್ಟು ಒಳ್ಳೆ ಗಾಡಿ ಇದು. omini ಅವಾಗ ಒಂದ್ ಸಫಾನೆ ಟೈಮಲ್ಲಿ ತುಂಬಾ ಹೆಸರು ಮಾಡಿದ ಗಾಡಿ ಇದು. ಅಲ್ಲಿ ಎಲ್ಲ ಆಲ್ಟ್ರೋ ಮಾಡ್ಬಿಟ್ಟು ಲಗೇಜ್ ಲಗೇಜ್ ಹೊಡಿಯಕ್ ಇಟ್ಕೊಂತಾರೆ, ಆ ತರ ಎಲ್ಲ ಇದೆ. ಈಗ ನೀವು ನೋಡ್ಬೋದು ಕೆಲವರು ಮಧ್ಯವರ್ತಿ ವ್ಯಾಪಾರಿಗಳನ್ನ ಆಲ್ಮೋಸ್ಟ್ ಆಲ್ ಚಾಲಿ ಗೀಲಿ ಆಗಿರ್ಬೋದು, ಸಣ್ಣ ಪುಟ್ಟ ಅಡಿಕೆ ವ್ಯಾಪಾರದೆಲ್ಲ ಬಂದು ಐದು ಆರು ಚೀಲ ಇದಕ್ಕೆ ತುಂಬ್ಕೊಂಡು ಹೋಗ್ತಾರೆ. ಅಷ್ಟ್ರ ಮಟ್ಟಿಗೆ ಇದು ಗಾಡಿ ಫಿಟ್ ಫಾರ್ ವ್ಯಾಪಾರ ವ್ಯಾಪಾರಸ್ಥರಿಗಾಗಿರ್ಬೋದು, ಬಿಸ್ನೆಸ್ ಮೆನ್ಸ್ ಗಳಿಗಾಗಿರ್ಬೋದು, ರೈತರುಗಳಿಗೂ ಆಗಿರ್ಬೋದು. ಅಷ್ಟ್ರ ಮಟ್ಟಿಗೆ ಇದ್ರೆ ಸುಲಭವಾಗೂ ಗಾಡಿನ ಮೇಂಟೈನ್ ಮಾಡ್ಬೋದು. ನಿಮ್ಗೆ ತೀರಾ ಖರ್ಚು ಬರುತ್ತೆ ಅಂತಾನು ಏನಿಲ್ಲ. ಆಯಿಲ್ ಚೇಂಜ್ ಆಗಿರ್ಬೋದು, ಸಣ್ಣ ಪುಟ್ಟ ರಿಪೇರಿ ಆಗಿರ್ಬೋದು, ನಿಮ್ಗೆ ಅಷ್ಟು ಬರಲ್ಲ ರಿಪೇರಿ. ಬಟ್ ಮೈಲೇಜ್ ಅಂತ ಏನ್ ಬರುತ್ತೆ ಅಂತ ನಾನು ಹೇಳಕ್ ಹೋಗಲ್ಲ. ಮೈಲೇಜ್ ಸೇಮ್ ಟು ಸೇಮೆ, ಏನ್ ಒಂದು ಹತ್ತರಿಂದ ಹನ್ನೆರಡು ಅಂತೂ ಫಿಕ್ಸ್ ಬರುತ್ತೆ. ಗೇರಲ್ಲಿ ಹೆಂಗ್ ಆರಾಮಾಗಿ ಹತ್ಕೊಂಡು ಹೋಗ್ತಿದೆ. ಹೆಚ್ಚು ಕಮ್ಮಿ ಇದ್ರಕ್ಕಿಂತ ಜಾಸ್ತಿ ಲೋಡ್ ತುಂಬ್ಕೊಂಡು ಆರಾಮಾಗಿ ಹತ್ಕೊಂಡು ಹೋಗೋರು ಇದಾರೆ ಆಲ್ಮೋಸ್ಟ್ ಆಲ್.